ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು ಓಮಿನಿ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು.
ಹೌದು ಹೌದು ರೀ ಹೌದು ರೀ.
ಎಷ್ಟು?
ಎರಡು ಸಾವಿರದ ಹನ್ನೆರಡು ಎಂಟು ಮಾಡಲ್ಲ.
ಓನರ್ ಅಣ್ಣ?
ಎರಡು ಸಾವಿರದ ಹನ್ನೆರಡು ಹದಿಮೂರು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಥರ್ಡ್ ಓನರ್, ನಾವು ನಾವು ಮೂರನೇದವ್ರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ ಗಾಡಿದು?
ಹಾಂ, ಎಲ್ಲ documents K twenty four Bailhongal passing.
ಬೈಲುಗಳು ಮಾಡಿಸಿದ್ರಾ?
ಹ್ಞೂ.
ಕೆ ಬಂದಿದೆ ಇದು?
ಹಾಂ, ಕೆ ಬಂದಿದೆ ರೀ.
ಕೆ ಬಂದಿದ್ದಾರೆ, ಇನ್ನೂ ಹಾಕ್ಸಿಲ್ಲ?
ಇನ್ನು ನಾವು ನಂಬರ್ ಅಷ್ಟೇ ಬರ್ಸಿಲ್ಲ ರೀ.
ಹೌದಾ? ಬಟ್ ಕೆ ಆಗಿದೆ ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ okay, Karnataka K twenty four. ಹಾಂ, ಟ್ವೆಂಟಿ.
ಕರ್ನಾಟಕ ನಿಮ್ ಕೆ ಅಂತ ಹಾಕ್ಸ್ಕೊಡ್ತೀರಲ್ಲ?
ಯಾವ್ದು?
ಕೆ ಅಂತ ಬರುತ್ತೆ ಏನ?
ಹಾಂ, ಕೆ ಅಂತ ಬರುತ್ತೆ. ಡಾಕ್ಯುಮೆಂಟ್ಸ್ ಆರ್ ಸಿ ಇನ್ಶೂರೆನ್ಸ್ ಎಲ್ಲ ಓಕೆ.
ಹ್ಮ್ ಹ್ಮ್ ಓಕೆ ಓಕೆ ಅಲ್ಲಿಂದ ಇಲ್ಲಿಂದ ಗೋವಾ ಅಂತ ಅಂತೀರಾ ಗಾಡಿ?
ಗೋವಾ ಗಾಡಿ ಇದೆ.
ಹ್ಮ್ ಹ್ಮ್ ಇದು ಎಷ್ಟು ಸೀಟರ್ ಗಾಡಿ?
ಯಾವ್ದು?
ಏಟ್ ಸೀಟರ್?
ಹಾಂ, seven plus one.
Eight seater.
Seven plus one.
L P G fitting ಇದೆಯಾ?
L P G, ಹಾಂ ಹ್ಞೂ ಹ್ಞೂ. ನಾ ಪೆಟ್ರೋಲ್ ಹಾಕಿ ಹೊಡಿತೇವೆ ಬಿಡ್ರಿ, ಅದು ಎಲ್ ಪಿ ಜಿದೇನು ಇದನ್ನ ಮಾಡಿಲ್ಲ.
ಎಲ್ ಪಿ ಜಿ ಇದೆಯಾ? ಪೆಟ್ರೋಲ್ ಅಷ್ಟೇ?
ಹಾಂ.
ಡೆಂಟು ಕ್ರಾಚಸ್ ಏನಿಲ್ವಾ ಗಾಡಿ?
ಯಾವ್ದು ರೀ?
ಡೆಂಟು ಕ್ರಾಚಸ್ ಬಾಡಿ ಲೈನ್?
ನನಗೆ ಅರ್ಥ ಆಗ್ಲಿಲ್ಲ ರೀ ಅದು.
ಚೆನ್ನಾಗಿದೆ ಬಾಡಿ ಬಾಡಿ ಎಲ್ಲ ಅಂದ್ರೆ?
ಏ ಬಾಡಿ ಏನ್ರಿ, ಪಾಶ್ ಐತೆ ಅಗದಿ ಗಾಡಿ.
ಎಲ್ಲೈತೆ ಲೊಕೇಶನ್ ಇದೆ ಗಾಡಿ?
ಗಾಡಿ ಲೊಕೇಶನ್ ಬೈಲಹೊಂಗಲ್ ತಾಲೂಕ್, ಬೆಳಗಾವಿ ಡಿಸ್ಟಿಕ್.
ಹ್ಮ್ ಹ್ಮ್ ಎಷ್ಟು ಹೇಳ್ತೀರಾ ಗಾಡಿ
Amtur Amtur village.
Rate ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾವು ಟೂ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ರೀ.
ಎರಡು ಅರವತ್ತು ಹೇಳ್ತೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನು ಏನು ನೋಡ್ರೆ ಏನು ಹೆಚ್ಚು ಕಡಿಮೆ ಕೊಡ್ತೇವೆ.
ಹ್ಮ್ ಈಗ ಎರಡು ಅರವತ್ತು ಹೇಳ್ತಿದ್ದೀರಾ?
ನಶಾಬ ನಶಾಬೆಲ್ಲ ಏನಾರ ಇದು ಮಾಡಕ್ ಬರ್ತದೆ ಹೆಚ್ಚು ಕಡಿಮೆ. ಹ್ಞೂ.
ಹ್ಮ್ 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 ಈಗ ಎರಡು ಅರವತ್ತು ಹೇಳ್ತಿದ್ದೀರಾ?
ಎರಡು ಅರವತ್ತು.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಯಾವ್ದು?
ನಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಹಾಂ ಹೆಚ್ಚು ಕಡಿಮೆ ನಿಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಕಡಿಮೆ, ನಿಮ್ದು ಯೂಟ್ಯೂಬ್ದವ್ರು ನಿಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡಕ್ಕೆ.
Okay okay, thank you.
Thank you, ನಮಸ್ಕಾರ.